ನಮಸ್ಕಾರ. ದೇವರ ಕೊಂಡಾರೆಡ್ಡಿಯವರು ಕನ್ನಡ ಶಾಸನಗಳಿಗೆ ಸಂಬಂಧಪಟ್ಟ ಹಾಗೆ ಮೂರನೇ ತಲೆಮಾರಿನ ಮಹತ್ವದ ವಿದ್ವಾಂಸರು. ಕ್ರೈಸ್ತ ಮಿಷನರಿಗಳು ಏನು ಮಾಡಿದರು, ಜಾನ್ ಗ್ಯಾರೆಟ್ ಆಗ್ಬೋದು, ಕಿಟೆಲ್ ಆಗ್ಬೋದು, ರೈಸ್ ಆಗ್ಬೋದು, ಅವರ ನಂತರ ನರಸಿಂಹಾಚಾರ್ ಅವರ ಪರಂಪರೆಯವರು, ಅವರ ನಂತರದ ಪರಂಪರೆಯವರು ದೇವರ ಕೊಂಡಾರೆಡ್ಡಿ. ಅವ್ರ ಬಗ್ಗೆ ಒಂದಷ್ಟು ವಿವರ ಇದೆ, ಓದ್ಬಿಡ್ತೀನಿ. ಡಾಕ್ಟರ್ ದೇವರ ಕೊಂಡಾರೆಡ್ಡಿ ಕನ್ನಡ ಭಾಷೆಯ ವಿದ್ವಾಂಸರು, ಶಾಸನಶಾಸ್ತ್ರಜ್ಞರು, ವಾಸ್ತುಶಿಲ್ಪ ಶಾಸ್ತ್ರ ಸಾಹಿತ್ಯದಲ್ಲಿ ಪರಿಣತರು, ಸಂಶೋಧಕರು ಹಾಗೂ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ, ಮಾರ್ಗದರ್ಶಿಗಳಾಗಿ, ಸಮಾಜ ವಿಜ್ಞಾನಗಳ ನಿಕಾಯದ ಡೀನ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ನಲವತ್ತೆಂಟರ ಮೇ ಹತ್ತರಂದು ಬೆಂಗಳೂರಿನ ಆನೇಕಲ್ ತಾಲೂಕಿನ ಒಣಕನಹಳ್ಳಿಯಲ್ಲಿ ಜನಿಸಿದರು. ತಂದೆ ಮುನಿಸ್ವಾಮಿ ರೆಡ್ಡಿ, ತಾಯಿ ತಿಮ್ಮಕ್ಕ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿ ಪಡೆದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತಲಕಾಡಿನ ಗಂಗರ ದೇವಾಲಯಗಳು ಒಂದು ಅಧ್ಯಯನ, ಇದಕ್ಕೆ ಸ್ವಲ್ಪ ಒತ್ತು ಕೊಡಿ, ಇದು ತುಂಬ ಮುಖ್ಯವಾದ ಪುಸ್ತಕ, ಅವ್ರ ಪಿ ಎಚ್ ಡಿ ಥೀಸಿಸ್ ಕೂಡ, ಎಂಬ ವಿಷಯ ಪ್ರೌಢ ಪ್ರಬಂಧಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿಯನ್ನು ನೀಡಿತು. ಇವರು ಕನ್ನಡ ಉಪನ್ಯಾಸಕರಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಶೋಧನಾ ವಿಭಾಗದ ಮುಖ್ಯಸ್ಥರಾಗಿ, ಕರ್ನಾಟಕ ಗೆಜೆಟಿಯರ್ ಇಲಾಖೆಯಲ್ಲಿ ಅನ್ವೇಷಕರಾಗಿ ಕೆಲಸ ಮಾಡಿದರು. ನಂತರ ಕನ್ನಡ ವಿಶ್ವವಿದ್ಯಾಲಯದ ಶಾಸನಶಾಸ್ತ್ರ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಶಾಸನಗಳ ಲಿಪಿ ಮತ್ತು ಪಠ್ಯ ವಿಶ್ಲೇಷಣೆಯಲ್ಲಿ ಅವರು ನುರಿತಿದ್ದಾರೆ. ಹಲ್ಮಿಡಿ ಶಾಸನ ಮತ್ತು ತಮಟಕಲ್ಲು ಶಾಸನಗಳನ್ನು ಕುರಿತು ಅವರು ಮಾಡಿರುವ ವಿಶ್ಲೇಷಣೆ ವಿಶಿಷ್ಟವಾದುದು. ಅವರ ತಲಕಾಡಿನ ಗಂಗರ ದೇವಾಲಯಗಳು ಒಂದು ಅಧ್ಯಯನ ಎಂಬ ಪ್ರೌಢ ಪ್ರಬಂಧವು ಶಾಸನಗಳ ಹಿನ್ನೆಲೆಯಲ್ಲಿ ಮಾತ್ರವಲ್ಲದೆ ವ್ಯಾಪಕ ಕ್ಷೇತ್ರ ಕಾರ್ಯದ ಮೂಲಕ ರಚಿತವಾದ ಒಂದು ಮೌಲಿಕ ಕೃತಿ. ಗಂಗರ ಶಿಲ್ಪಕಲೆಯ ಕುರಿತು ಅಧಿಕೃತವಾಗಿ ಮಾತನಾಡಬಲ್ಲವರು ದೇವರ ಕೊಂಡಾರೆಡ್ಡಿ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದ ಪರವಾಗಿ ಕ್ಷೇತ್ರ ಕಾರ್ಯ ನಡೆಸಿ ಬಳ್ಳಾರಿ, ಕೊಪ್ಪಳ, ರಾಯಚೂರು, ಬೀದರ್ ಮತ್ತು ಬಾಗಲಕೋಟೆ ಜಿಲ್ಲೆಗಳ ಶಾಸನ ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಅವರ ಇನ್ನೊಂದು ಕೃತಿ, ಇದಕ್ಕೂ ಕೂಡ ಒಂದು ಸ್ವಲ್ಪ ಒತ್ತು ಕೊಡಬೇಕು, ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಅಂತ. ಈ ಎಲ್ಲ ಪುಸ್ತಕಗಳ ಚಿತ್ರಗಳಿವೆ, ತೋರಿಸ್ತೀನಿ. ಜಗತ್ತಿನ ಎಲ್ಲ ಲಿಪಿಗಳ ಹಿನ್ನೆಲೆಯಲ್ಲಿ ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆಯನ್ನು ಕುರಿತು ಹೇಳುತ್ತದೆ. ಈ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಬಹುಮಾನ ದೊರೆತಿದೆ. ಅವರ ಇತರ ಕೃತಿಗಳು ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಒಂದಲ್ಲದೆ ಗಂಗರ ಶಿಲ್ಪಕಲೆ, ಕರ್ನಾಟಕ ಶಾಸನಗಳಲ್ಲಿ ಶಾಪ ಆಶಯ, ಶ್ರವಣಬೆಳಗೊಳದ ಬಸದಿಗಳ ವಾಸ್ತುಶಿಲ್ಪ, ಶಾಸ್ತ್ರ ಸಾಹಿತ್ಯ, ಕರ್ನಾಟಕ ಜೈನ ಶಾಸನಗಳು ನಾಲ್ಕು ಸಂಪುಟಗಳಲ್ಲಿ, ತುಳುನಾಡಿನ ಜೈನ ಶಾಸನಗಳು, ಬನ್ನೇರುಘಟ್ಟ ದರ್ಶನ, ಹಂಪಿ ಸಂಪುಟ ಕಲೆ ಕ್ರೀಡೆ ಕೌಶಲ.
ತಲಕಾಡಿನ ಗಂಗರ ದೇವಾಲಯಗಳು ಒಂದು ಅಧ್ಯಯನ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯಲ್ಲಿ ಪ್ರಕಟವಾದ ಡಾಕ್ಟ್ರೇಟ್ ಪದವಿ ಪಡೆದ ಕೃತಿ. ಇವರಿಗೆ ಈಗಾಗಲೇ ಒಂದು ಅಭಿನಂದನಾ ಗ್ರಂಥ ಅರ್ಪಿತ ಆಗಿದೆ, ಗುಣಮಧುರ ಅಂತ. ಇನ್ನೊಂದು ಅಭಿನಂದನಾ ಗ್ರಂಥದ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಪ್ರಶಸ್ತಿಗಳು: ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ. ಇದಿಷ್ಟು ನಮಗೆ ಬೇರೆ ಇದರಲ್ಲಿ ಸಿಗುವಂತಹ ಮಾಹಿತಿಗಳು. ಇದಲ್ಲದೆ ಅವರ ಬಗ್ಗೆ ಇನ್ನೊಂದಷ್ಟು ನೋಡಿದ್ದೆ ನಾನು ನಿನ್ನೆ. ಬೇರೆ ಫೋಟೋಗಳು ಕೂಡ ಕಾಣಿಸ್ತವೆ ಅವರದ್ದು. ವಿಕಿಪೀಡಿಯಾದಲ್ಲಾಯಿತು. ಕರ್ನಾಟಕ ಚರಿತ್ರೆ ಅಂತ ಹೇಳಿ ದೇವರಕೊಂಡ ರೆಡ್ಡಿಯವರು ಬರೆದಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪುಸ್ತಕವಾದ್ದು ನವಸಾಕ್ಷರ ಪುಸ್ತಕದಲ್ಲಿ ಬರುತ್ತಂತೆ. ದೇವರಕೊಂಡ ರೆಡ್ಡಿಗೆ ಸೋದೆ ಸದಾಶಿವರಾಯ ಪ್ರಶಸ್ತಿ ಬಂದ ಬಗ್ಗೆ ಪ್ರಜಾವಾಣಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಲೇಖನ ಬಂದಿದೆ. ತಾಲೂಕಿನ ಸೋದೆ ಅರಸ ಸದಾಶಿವರಾಯ ನೆನಪಿಗಾಗಿ ನೀಡುವ ಸೋದೆ ಸದಾಶಿವರಾಯ ಪ್ರಶಸ್ತಿಗೆ ಶಾಸನ ತಜ್ಞ ದೇವರಕೊಂಡ ರೆಡ್ಡಿ ಅವರನ್ನು ಆಯ್ಕೆ ಮಾಡಲಾಗಿದೆ ಅಂತ ಬುಕ್ ಬ್ರಹ್ಮದಲ್ಲಿ ಹೇಳ್ತಾರೆ. ಕನ್ನಡದ ಹಿರಿಯ ವಿದ್ವಾಂಸ ದೇವರಕೊಂಡ ರೆಡ್ಡಿ ಅವರ ಶಾಸ್ತ್ರ ಸಾಹಿತ್ಯ ಗ್ರಂಥವು ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯ ಬಗೆಗೆ ಮಾಹಿತಿ ನೀಡುವ ಮಹತ್ತರದ ಗ್ರಂಥ ಅಂತ ಡಾಕ್ಟರ್ ಆರ್ ಶೇಷಶಾಸ್ತ್ರಿ ಹೇಳ್ತಾರೆ. ಸಂಶೋ ಸಂಶೋಧನೆಯ ವಿಶೇಷ ಶೇಷಶಾಸ್ತ್ರಿ ಬಗ್ಗೆ ವಿಶೇಷ ಅಂತ ದೇವರಕೊಂಡ ರೆಡ್ಡಿ ಅವರು ಬರೆದಂಥದ್ದು. ಅವರು ಹೇಳ್ತಾರೆ ಅಲ್ಲಿ ಗಂಟು ಮೋರೆ ಹಾಕ್ಕೊಂಡು ಸಮಾಜದಲ್ಲಿ ಹೆಚ್ಚಾಗಿ ಬೆರೆಯದ ಅಂತ ಶೇಷಶಾಸ್ತ್ರಿಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಮತ್ತು ಸಮ್ಮೇಳನದ ಅಧ್ಯಕ್ಷರಾಗಿ ತಾಲೂಕಿನ ವಣಕನಹಳ್ಳಿ ಗ್ರಾಮದ ಖ್ಯಾತ ಇತಿಹಾಸ ತಜ್ಞ ನಿವೃತ್ತ ಪ್ರಾಧ್ಯಾಪಕ ದೇವರಕೊಂಡ ರೆಡ್ಡಿಯವರನ್ನು ಆಯ್ಕೆ ಮಾಡಲಾಗಿದೆ ಅಂತ ಪ್ರಜಾವಾಣಿ ನ್ಯೂಸ್ ಇದೆ. ಇತ್ತೀಚಿನ ವಿಶಿಷ್ಟ ಕಾರ್ಯಕ್ರಮಗಳು ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಿದ್ರ ಬಗ್ಗೆ ಇದೆ. ಆಮೇಲೆ ಕರ್ನಾಟಕ ಸಂಸ್ಕೃತಿಯ ಪುನಾರಚನೆ ಅಂತ ಹೇಳಿ ಇದು ಅವರು ಶಾಸನಶಾಸ್ತ್ರ ವಿಭಾಗದ ಮೂಲಕ ಮಾಡಿದಂತಹ ಒಂದು ಕೆಲಸ ಅಂತಿದೆ. ಗ್ಲೋರಿ ಆಫ್ ಕರ್ನಾಟಕ, ಕರ್ನಾಟಕದ ವೈಭವ ಅಂದರೆ ಎಲ್ಲ ಇಂಗ್ಲೀಷ್ ಅನುವಾದ ಆಗಿದೆ. ಅವ್ರಿಗೆ ಅದನ್ನು ವಹಿಸಿದ್ರು, ಅವರು ಅದನ್ನು ಸಮರ್ಥವಾಗಿ ನಿರ್ವಹಿಸಿದ್ರು ಅಂತಿದೆ. ಮತ್ತು ಶಾಸ್ತ್ರ ಸಾಹಿತ್ಯ ದೇವರಕೊಂಡ ರೆಡ್ಡಿ ಅಂತ ಅದೊಂದು ಪುಸ್ತಕ ಕೂಡ ಅನುವಾದ ಆಗಿರುವಂಥದ್ದು. ಮತ್ತು ಇನ್ನು ಅವರ ಬಗ್ಗೆ ನನಗೆ ತುಂಬಾ ಫೋಟೋಗಳು ಸಿಗ್ತಾಯಿವೆ ಇಲ್ಲಿ ಇವತ್ತಿನ ವಿಶೇಷ. ಈಗ ಈಗ ಇರೋರು ನಾನು ಅವ್ರನ್ನ ನೋಡಿದಾಗ ತುಂಬ ಚಿಕ್ಕ ವಯಸ್ಸು ಅವ್ರಿಗೆ. ಮತ್ತು ಕರ್ನಾಟಕದ ಚರಿತ್ರೆ ಅಂತ ಹೇಳಿ ಅವ್ರ ಪುಸ್ತಕದ ಬಗ್ಗೆ ನೋಡಿ ಇಲ್ಲಿ ಪಕ್ಕದಲ್ಲೇ ಇದೆ. ಮತ್ತವರು ಬೇರೆ ಬೇರೆ ಪುಸ್ತಕಗಳನ್ನು ಪ್ರಕಟಿಸೋದು ಅಂತ ಹೇಳಿದ್ನಲ್ಲ, ಅದು ಕೂಡ ಇಲ್ಲಿದೆ. ಪುಸ್ತಕ ಬಿಡುಗಡೆ ಇದೆ. ಶಾಸ್ತ್ರ ಸಾಹಿತ್ಯ ಅನ್ನುವ ಪುಸ್ತಕದ ಬಗ್ಗೆ ಇಲ್ಲೊಂದು ಪುಸ್ತಕ ಇದೆ. ಮತ್ತು ಪುಸ್ತಕ ಬಿಡುಗಡೆ ಚಿತ್ರ ಕೂಡ ಇದೆ ಇಲ್ಲಿ.
ಆಮೇಲೆ ಇತಿಹಾಸ ದರ್ಶನ ಅನ್ನುವ ಪುಸ್ತಕದ ಚಿತ್ರ ಕೂಡ ಇದೆ. ಮತ್ತು ಇವ್ರ ಬಗ್ಗೆ ತುಂಬ ವಿಡಿಯೋಗಳು ಕೂಡ ಇವೆ. ಅದೇನಂತಂದರೆ ಬೇರೆ ಬೇರೆದೆಲ್ಲ ಸೇರ್ಕೊಂಡ್ಬಿಟ್ಟಿದೆ, ಅದರಿಂದ ನಾನು ಇದೊಂದನ್ನೇ ತೋರ್ಸೋಕ್ಕಾಗಲ್ಲ. ಅಂತೂ ತುಂಬ ಈಗ ನಾನು ಬಹಳ ಮುಖ್ಯವಾದ ಇನ್ನೊಂದು ವಿಷಯವನ್ನು ಹೇಳಬೇಕಾಗಿದೆ. ಅದೇನೆಂದರೆ ಅವರ ಎರಡನೇ ಅಭಿನಂದನಾ ಗ್ರಂಥ ಬಿಡುಗಡೆ ಆದ ದಿವಸ ಮಿಥಿಕ್ ಸೊಸೈಟಿಯಲ್ಲಿ ನಡೆದ ಕಾರ್ಯಕ್ರಮದ ವರದಿ. ಅವರು ಅವ್ರಿಗೆ ಎಪ್ಪತ್ತೈದು ತುಂಬಿದಾಗ ಎಪ್ಪತ್ತೈದನೇ ವರ್ಷದ ಸಂಬ ಸಂದರ್ಭದಲ್ಲಿ ಅವರಿಗೆ ಅಭಿನವ ರೈಸ್ ಅಂತ ಹೆಸರು ಕೊಟ್ಟರು. ರೈಸ್ ಮಾಡಿದ ಕೆಲಸವನ್ನು ಇವರು ಮಾಡಿದ್ರು ಅಂಥೇಳಿ ರೈಸ್ ಮಾಡಿದ್ರಲ್ಲ, ಅಂದರೆ ಬಿ ಎಲ್ ರೈಸ್ ಬಗ್ಗೆ ನಾನೊಂದು ವಿಡಿಯೋ ಮಾಡುವಾಗ ಹೇಳಿದ್ದೆ, ಅವರು ಹೇಗೆ ಶಾಸನಗಳನ್ನು ಕಂಡುಹಿಡಿದ್ರಂತ. ಅದಕ್ಕೆ ಅಭಿನವ ರೈಸ್ ಅಂಥೇಳಿ ಅವರ ಶಿಷ್ಯರೇ ಒಬ್ಬರು ಭಾಷಣ ಮಾಡ್ತಾಯಿದ್ರು. ಆ ಶಿಷ್ಯರ ಹೆಸರು ಮಾತ್ರ ನನಗೆ ಗೊತ್ತು ಕಂಡುಹಿಡಿಯೋಕ್ಕಾಗಲಿಲ್ಲ. ಆವತ್ತು ಅಭಿನಂದನಾ ಗ್ರಂಥವನ್ನು ಅರ್ಪಣೆ ಮಾಡಿದ ಎಪ್ಪತ್ತೈದನೇ ವರ್ಷದ ಸಂದರ್ಭದ ಒಂದು ವಿಡಿಯೋ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದ ಶಾಸನ ಸಂಪುಟಗಳು ಅಂಥೇಳಿ ಮಿಥಿಕ್ ಸೊಸೈಟಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆ ಸಂಪುಟಗಳನ್ನು ಬಿಡುಗಡೆ ಮಾಡಿ ಅವ್ರಿಗೊಂದು ಅಭಿನಂದನಾ ಗ್ರಂಥವನ್ನು ಕೂಡ ಅರ್ಪಿಸಿದ್ರು. ಇದ್ರ ಹೆಸರು ಗಂಗಾ ಕಂದರ್ಪ ಅಂಥೇಳಿ. ಈಗ ನಾನು ಈ ಒಂದು ಪುಸ್ತಕದ ಹೆಸರು ಹೇಳಿದೆ ಈಗಾಗಲೇ ಒಂದು. ಆ ಅಭಿನಂದನಾ ಗ್ರಂಥವನ್ನು ಆ ಸಂದರ್ಭದಲ್ಲಿ ಅವ್ರಿಗೆ ಅರ್ಪಿಸಲಾಯಿತು. ಸೊ ಅವ್ರ ಮೊದಲನೇ ಅಭಿನಂದನಾ ಗ್ರಂಥದ ಹೆಸರು ಹೇಳಿದ್ದೀನಿ. ಈಗ ಎರಡನೇ ಅಭಿ ಅಭಿನಂದನಾ ಗ್ರಂಥ ಗಂಗಾ ಕಂದರ್ಪ ಅಂತ. ಇದನ್ನೆಲ್ಲ ಕೇಳಬಹುದಾದ ಸಾಧ್ಯತೆಗಳಿವೆ ಅಂತ ಗುರುತು ಮಾಡ್ಕೊಳ್ಳಿ. ಗಂಗರಸರು ಗಂಗರಸರ ಇತಿಹಾಸ, ವಾಸ್ತುಶಿಲ್ಪ ಇವುಗಳ ಬಗ್ಗೆ ಆಳವಾದ ಅಧ್ಯಯನವನ್ನು ಮಾಡಿದವರು. ಮತ್ತು ಈ ಅಭಿನಂದನಾ ಗ್ರಂಥದಲ್ಲಿ ಏನಿದೆ, ಮೂರು ಭಾಗಗಳಿವೆ ಅಂತೆ. ಮೊದಲನೇ ಭಾಗದಲ್ಲಿ ವೈಯಕ್ತಿಕ ಬದುಕಿನ ವಿವರಗಳು, ಎರಡನೇ ಅಧ್ಯಾಯದಲ್ಲಿ ಎರಡನೇ ಭಾಗದಲ್ಲಿ ಗಂಗರಸರನ್ನು ಕೇಂದ್ರವಾಗಿಟ್ಟುಕೊಂಡು ಅವರು ಬರೆದಂತಹ ಕೃತಿಗಳು, ಲೇಖನಗಳು ಇತ್ಯಾದಿ. ಮೂರನೇ ಭಾಗದಲ್ಲಿ ನಂತರದ ಅವರ ಸಾಧನೆ ಮತ್ತು ಸಂಶೋಧನೆ, ಪಿ ಎಚ್ ಡಿ ಥೀಸಿಸ್ ಆದಮೇಲೆ ಮಾಡಿದ್ದು ಅಂತ ಅರ್ಥ. ಗಂಗರಸರ ಬಗ್ಗೆ ಅವ್ರು ಮಾಡಿದ್ದು ಪಿ ಎಚ್ ಡಿ ಪದವಿಗೆ. ಇದು ಕರ್ನಾಟಕ ವಿಶ್ವವಿದ್ಯಾನಿಲಯ ಒಂದೇ ವಿಭಾಗ, ಒಂದೇ ಯೋಜನೆ ಅಲ್ಲಿ ಕೆಲಸ ಮಾಡ್ತಾ ಕ್ಷೇತ್ರ ಕಾರ್ಯ, ಲಿಪಿಯ ಅಧ್ಯಯನ, ಶಾಸನಗಳ ಇತಿಹಾಸ ಅಲ್ಲದೆ ಸಂಸ್ಕೃತಿ ವಿಚಾರಗಳ ಗ್ರಹಿಕೆ ಮತ್ತು ಸಮಕಾಲೀನ ಘಟನೆಗಳಿಗೆ ಅದನ್ನು ಸಮೀಕರಿಸುವುದು, ಇದನ್ನು ಮಾಡ್ತಾರೆ. ಅವ್ರ ಶಿಷ್ಯರು ಭಾಳ ಪ್ರೀತಿಯಿಂದ ಅವ್ರಿಗೆ ಹೇಳ್ತಾರೆ, ಅದೇ ನಾವು ವೀಡಿಯೋದೆಲ್ಲ ಭಾಷಣ ಮಾಡ್ತಾ ಇದ್ದವ್ರನ್ನೇ ತೋರಿಸಿದ್ರು, ಇವ್ರು ಕೂತಿದ್ದಾರೆ, ಇವ್ರು ಕೂತಿದ್ದಾರೆ, ಇವ್ರು ಬಂದಿದ್ದಾರೆ ಅಂತ ಹೇಳ್ತಾನೆ ಇದ್ದಾರೆ, ನಾನು ಅವ್ರನ್ನ ತೋರಿಸ್ತಾರೇನೋ ಅಂತಂದರೆ ಅವ್ರು ಬೇರೆ ಯಾರನ್ನೂ ತೋರಿಸ್ತಾ ಇರಲಿಲ್ಲ. ಆಗ ಬೆಲ್ಲವನ್ನು ಎಲ್ಲಿಂದ ಸವಿದರೂ ಸಿಹಿ ಸಿಹಿ ಅಂತ ಇದೆ ಹಳೇ ಮಾತಿದು. ಬೆಲ್ಲನ ಯಾವ ಮೂಲೆಯಿಂದ ತಿಂದರೂ ಸಿಹಿ ಅಂತ. ಹಾಗೆ ದೇವರ ಕೊಂಡಾರೆಡ್ಡಿ ಅವ್ರ ಬಗ್ಗೆ ಅವ್ರು ಹೇಳ್ತಾಯಿದ್ರು, ಎಲ್ಲಿ ಯಾವ ವಿಷಯ ಕೇಳಿ ಇದು ಶಾಸನಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಂದ ಗೊತ್ತಾಗತ್ತೆ ಅಂತ.
ಶೇಷಶಾಸ್ತ್ರಿಯವರು ಅವರಿಗೆ ಅಭಿನವ ರೈಸ್ ಅನ್ನುವ ಬಿರುದನ್ನು ಅಲ್ಲಿ ಕೊಡ್ತಾರೆ ಅಂತ ಕರೀತಾರೆ. ಸಂಕಷ್ಟಗಳ ನಡುವೆ ಅವರು ಸಂಪುಟಗಳನ್ನು ತಂದವರು ಅಂತ ಹೇಳಿ. ಆ ಸಮಾರಂಭದಲ್ಲಿ ಶೇಷಶಾಸ್ತ್ರಿ ಇದ್ದರು, ವಿ ನಾಗರಾಜ ಇದ್ದರು, ನಾ ಗೀತಾಚಾರ್ಯ ಇದ್ದರು, ಮಲ್ಲೇಪುರಂ ವೆಂಕಟೇಶ್ ಇದ್ದರು. ಇದರಲ್ಲಿ ನಾನು ಶೇಷಶಾಸ್ತ್ರಿ ಬಗ್ಗೆ ಮಾತಾಡೋದಕ್ಕಿದೆ, ವಿ ನಾಗರಾಜ ಅವ್ರ ಬಗ್ಗೆ ಮಾತಾಡೋದಕ್ಕಿದೆ. ನಾಗರಾಜ ನನಗೆ ಪರ್ಸನಲಾಗಿ ಚೆನ್ನಾಗಿ ಗೊತ್ತು. ನಾನು ಒಂದಷ್ಟು ದಿವಸ ಮಣ್ಣೊತ್ತಿದ್ದೆ ಇತಿಹಾಸ ಅಕಾಡೆಮಿಗೆ, ಆಮೇಲೆ ನನ್ನ ಕೈಲಿ ಸಾಗಲಿಲ್ಲ, ಬಿಟ್ಬಿಟ್ಟೆ. ಶೇಷಶಾಸ್ತ್ರಿ ಅವರು ಅಲ್ಲಿದ್ದರು, ಅಲ್ಲೆಲ್ಲೋ ಬೇರೆ ರಾಜ್ಯದಲ್ಲಿದ್ದರು ಮೊದಲು. ದೇವರ ಕೊಂಡಾರೆಡ್ಡಿ ಅನ್ನೋದಕ್ಕೆ ಅವ್ರು ಹೇಳ್ತಾಯಿದ್ರು, ಅವ್ರ ಶಿಷ್ಯರು ದೇವರನ್ನೇ ಕೊಂಡವರು, ದೇವರ ಕೊಂಡಾರೆಡ್ಡಿ ಅಂತ ಭಾಳ ಅಭಿಮಾನದಿಂದ ಹೇಳ್ತಾಯಿದ್ರು. ಮತ್ತು ಇವರು ಮಾಡುವಾಗ ಮೈಸೂರು ಬಗ್ಗೆ, ಮೈಸೂರು ಸಂಸ್ಥಾನದ ಸಂಬಂಧಪಟ್ಟಂತಹ, ಮೊದಲು ಮೈಸೂರು ಸಂಸ್ಥಾನ ಅಂತ ಕರೀತಿದ್ರು ಕರ್ನಾಟಕನ ಹೆಸರು ಬರೋಕ್ಕೆ ಮುಂಚೆ, ಅದ್ರ ಬಗ್ಗೆ ಬೇಕಾದಷ್ಟು ಶಾಸನಗಳ ಅಧ್ಯಯನ ಆಗೋಗಿದೆ ಅಂತೆ. ಆದರೆ ಕಲ್ಯಾಣ ಕರ್ನಾಟಕದ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚಿನ ಅಧ್ಯಯನ ಆಗಿರಲಿಲ್ಲ. ಅದನ್ನು ಇವರು ಮಾಡಿದ್ರು ಅಂತ ಹೇಳಿ ಅದೊಂದು ವಿಶೇಷ ಅಂತ. ಈ ಯೋಜನೆಯ ಹನ್ನೆರಡು ಸಂಪುಟಗಳನ್ನು ಇವರು ತಂದಿದ್ದಾರೆ ಅಂತ. ಇದನ್ನೆಲ್ಲೋ ರೈಸ್ ಬಗ್ಗೆ ಹೇಳುವಾಗಲೂ ಈ ಮಾತು ಬಂತು, ಹನ್ನೆರಡು ಸಂಪುಟ ತಂದರು, ಉಳಿದಿದ್ದನ್ನು ಬೇರೆಯವರು ತಂದರು ಅಂತ. ಅದಕ್ಕೂ ಇದಕ್ಕೂ ಏನೋ ಲಿಂಕ್ ಇರಬಹುದು ಅಂತ ನೋಡ್ಕೊಳ್ಳಿ. ಅಪ್ಪಟ ಸಂಶೋಧಕ, ನಿಸ್ವಾರ್ಥ ಸಂಶೋಧಕ ಅಂತ ಕರೀತಾರೆ. ಮತ್ತು ಅವರು ಮಲ್ಲೇಪುರಂ ವೆಂಕಟೇಶ್ ಕುಲಪತಿಗಳಾಗಿದ್ದಾಗ ಇವರು ಇಂಥ ಕೆಲಸ ನಡಿಬೇಕು ಅಂತ ಒಂದು ಫೈಲ್ ಕಳಿಸ್ಬೇಕು, ಕಡತ ಅಂತಾರೆ ಅದಕ್ಕೆ. ಅಂದರೆ ಏನೇನು ಕೆಲಸ ಮಾಡಬೇಕು, ಅದಕ್ಕೆ ಎಷ್ಟು ದುಡ್ಡಾಗುತ್ತೆ, ಎಷ್ಟು ದಿವಸ ರಜಾ ಬೇಕು, ಈ ರೀತಿ ಹೋಗಬೇಕಲ್ಲ ಬೇರೆ ಬೇರೆ ಕ್ಷೇತ್ರ ಕಾರ್ಯ. ಆ ಕಡತನ ಮಲ್ಲೇಪುರಂ ಹತ್ರ ಕಳಿಸಿದ ಒಂದು ಗಂಟೆ ಒಳಗೆ ಅದನ್ನು ನೋಡಿ ಸೈನ್ ಮಾಡಿ ದುಡ್ಡನ್ನು ರಿಲೀಸ್ ಮಾಡಿ ಕೊಟ್ಬಿಡ್ತಾ ಇದ್ದಾರಂತೆ ಮಲ್ಲೇಪುರಂ ಇವ್ರಿಗೆ. ಅಂದರೆ ಅಷ್ಟು ಸಹಾಯ ಮಾಡಿದ್ರು ಮಲ್ಲೇಪುರಂ, ಅಲ್ಲೇ ಕೂತಿದ್ದಾರೆ ಹಿಂದ್ಗಡೆ ಅಂತ ಹೇಳಿ ಹೇಳ್ತಾಯಿದ್ರು ಅವರು. ಕ್ಷೇತ್ರ ಕಾರ್ಯಕ್ಕೆ ಹೋಗುವಾಗ ಇವರು ಸ್ವಂತ ದುಡ್ಡಿಂದ ತೊಗೊಂಡ ಟಿ ವಿ ಎಸ್ ಮೊಪೆಡು, ಇಲ್ಲದೇ ಬಸ್ ಹತ್ತಿ ಹೋಗ್ಬೇಕಾಗತ್ತೆ, ಎಲ್ಲೆಲ್ಲೋ ಹೋಗಿ ಹೇಗೆ ಹೋಗಬೇಕಾಗತ್ತೆ ಅಲ್ವಾ. ಸರ್ಕಾರ ಕೊಡೋ ದುಡ್ಡು ಇದೆಯಲ್ಲ ಅದು ಸಾಕಾಗೋದಿಲ್ಲ ನ್ಯಾಯವಾಗಿ. ಅದರಿಂದ ಇವರು ತಮ್ಮ ಸ್ವಂತ ದುಡ್ಡಿಂದ ತೊಗೊಂಡು ಟಿ ವಿ ಎಸ್ ಮೊಪೆಡಲ್ಲಿ ಇವ್ರನ್ನ ಕೂರಿಸ್ಕೊಂಡ್ಬಿಡ್ತಿದ್ರಂತೆ. ಭಾಷಣ ಮಾಡ್ತಾಯಿದ್ರಲ್ಲ ಅವ್ರ ಶಿಷ್ಯ, ಅವ್ರನ್ನ ಕೂರಿಸ್ಕೊಂಬಿಟ್ಟು ಹಿಂದ್ಗಡೆ ತಾವು ಕೂತ್ಕೊಳ್ಳೋರಂತೆ. ಹಿಂದ್ಗಡೆ ಕೂತ್ಕೊಂಡು ಏನು ಹೊಸಪೇಟೆ, ಹೊಸಪೇಟೆ ಅಂದರೆ ಹಂಪಿ, ಹಂಪಿ ಇರೋ ಜಾಗ, ಅಲ್ಲೂ ಆ ಪ್ರಾಪರ್ ಊರಿಗೆ ಇವತ್ತು ನಮ್ಮ ಹೊಸ ಊರಿದೆಯಲ್ಲ ನಮ್ಮೆಲ್ಲ ಊರುಗಳ ಥರ ಅದಕ್ಕೆ ಹೊಸಪೇಟೆ ಅಂತಾರೆ. ಹೊಸಪೇಟೆಯಿಂದ ದೇವದುರ್ಗದ ವರೆಗೆ, ಸಿರವಾರ, ದೇವದುರ್ಗ ಅಲ್ಲಿವರೆಗೆ ಏಳು ಗಂಟೆ ಡ್ರೈವ್ ಮಾಡ್ತಾಯಿದ್ರಂತೆ ಅವರು. ಇದು ಮೊಪೆಡ್ನ, ಸ್ಕೂಟ್ರನ್ನ ಏಳು ಗಂಟೆ ಡ್ರೈವ್ ಮಾಡ್ಕೊಂಡು ಹೋಗುವಾಗ, ಸರ್ ನಿಮಗೆ ಸೊಂಟ ನೋವು ಬರಲ್ವಾ ಅಂತ ಕೇಳ್ತಾಯಿದ್ರಂತೆ ಇವರು. ಅದಕ್ಕೆ ಅವ್ರಿಗೆ ಏನು ಸೊಂಟ ನೋವಿಲ್ಲ ಏನಿಲ್ಲ, ನಡೆಯೋ ಮುಂದಕ್ಕೆ ಅಂತ ಹೇಳಿ ಹೋಗ್ತಾಯಿದ್ರಂತೆ. ಸೊ ಇವ್ರು ಬೆಳಗ್ಗೆ ಏಳು ಗಂಟೆಗೆ ಅಲ್ಲಿ ಸ್ಕೂಟ್ರನ್ನ ಬಿಟ್ಟು ಹೋದವರು ಸಾಯಂಕಾಲ ಏಳು ಗಂಟೆಗೆ ವಾಪಸ್ ಬಂದರೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ನಲ್ಲ, ಅದನ್ನೆಲ್ಲ ನೋಡ್ಕೊಳ್ಳೋಕೆ ಅವನು ಮನೆಗೆ ಹೋಗೋ ಟೈಮ್ ಆಗ್ಬಿಟ್ಟಿರುತ್ತೆ. ಅವನು ಹೆದರ್ಕೊಂಬಿಡೋನಂತೆ, ಇವ್ರಿಗೆ ಅಲ್ಲ ಚಿರತೆ ಇದೆ ಹುಲಿ ಇದೆ ಕಾಡೊಳಗೆ, ಅಲ್ಲಿ ಹೋಗಿದ್ರಲ್ಲ ಇವರು ಏನಪ್ಪ ಗತಿ, ವಾಪಸ್ ಬರ್ತಾರೋ ಇಲ್ವೋ, ಈ ಸ್ಕೂಟ್ರ್ ಬೇರೆ ಬಿಟ್ಟು ಹೋಗಿದ್ದಾರೆ ಅಂತ ಹೆದರ್ಕೊಂಬಿಟ್ಟಿರೋನಂತೆ ಅವನು. ಆಮೇಲೆ ಇವ್ರು ಹೇಳ್ತಾರೆ, ತಮಾಷೆ ಮಾಡ್ತಾರೆ, ಅದೇನೋ ಹುಲಿ ಇದೆ ಚಿರತೆ ಇದೆ ಅಂತ ಹೇಳ್ತಾರೆ, ನಮಗೆ ಹುಲಿ ಚಿರತೆ ಇರಲಿ ಒಂದು ನರಿ ಮುಖ ಕೂಡ ಕಾಣಿಸ್ತಿಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು ಅವರು. ಆಮೇಲೆ ಬಂಡೆಗಲ್ಲುಗಳನ್ನು ಸುತ್ತೋದು ಅಂದರೆ ಅಲ್ಲಿ ಏನು ಶಾಸನ ಸಿಗುತ್ತೆ ನೋಡೋದಕ್ಕೆ. ಮತ್ತು ರಾಜ್ಯ ಪುರಾತತ್ವ ಇಲಾಖೆಯ ಒಂದು ಕಡ್ಡಿ, ರಾಜ್ಯ ಪುರಾತತ್ವ ಇಲಾಖೆ ಸುಮ್ಮನೆ ಒಂದು ಕಡ್ಡಿ ಕೈಲಿರಲಿ ಅಂತ, ಪಿಸ್ತೂಲು ಕತ್ತಿ ಎಲ್ಲ ನಾವು ಇಟ್ಕೊಳ್ಳೋ ಹಾಗಿಲ್ವಲ್ಲ ಅದಕ್ಕೆ ಅಂತ ಅಂದ್ಕೊಳ್ತೀನಿ ನಾನು. ಒಂದು ಕಡ್ಡಿನ ಕೈಲಿ ಹಿಡ್ಕೊಂಡು ಗುಡ್ಡ ಹತ್ತಿ ವಾಪಸ್ ಬಂದು ಕಡ್ಡಿನ ಅದು ಎಲ್ಲಿತ್ತೋ ಅದೇ ಜಾಗದಲ್ಲಿ ಇಡ್ತಾ ಇದ್ದಂತಹ ಇದನ್ನು ಇವರನ್ನು ನೋಡಿ ನೌಕರರು ಹಾಗೆ ಮಾತಾಡಿದ್ರಂತೆ. ನೌಕರರು ಸೆಕ್ಯೂರಿಟಿ ಗಾರ್ಡ್ಗಳು ಇರಬೇಕು. ಹೀಗಾಗಿ ಆದರೆ ಇವರು ಹುಲಿ ಚಿರತೆ ಇದೆ ಅಂತ ಹೆದರದಲ್ಲೇ ಹೋಗಿದ್ರು ಕಾಡೊಳಕ್ಕೆ. ಅದಕ್ಕೆ ಅವರು ಆ ಥರ ಮಾತಾಡ್ತಿದ್ರು. ಪಾಪ ಸೆಕ್ಯೂರಿಟಿ ಗಾರ್ಡ್ಗಳು ಯಾವ ಥರ ಒಳಕ್ಕೆ ಹೋಗಿದ್ರು ಇಲ್ವೋ ಗೊತ್ತಿಲ್ಲ. ಹೀಗಾಗಿ ಇವರಿಗೆ ಅಭಿನಯ ಅರ್ಪಿತವಾದ ಮೊದಲನೇ ಅಭಿನಂದನಾ ಗ್ರಂಥದ ಬಗ್ಗೆ, ಎರಡನೇ ಅಭಿನಂದನಾ ಗ್ರಂಥದ ಬಗ್ಗೆ, ಅವರ ಪಿ ಹೆಚ್ ಡಿ ಥೀಸಿಸ್ ಬಗ್ಗೆ, ಮತ್ತು ಇನ್ನೊಂದು ಪುಸ್ತಕ ಹೇಳಿದ್ನಲ್ಲ ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ಸಾಕು. ನಮಸ್ಕಾರ.